ಸಿದ್ದರಾಮಯ್ಯ ಸಂಬಳ ಕೊಡ್ದಿದ್ದಕ್ಕೆ ನಾವು ಕುರಿ ಕಾಯಕ್ಕೆ ಹೋಗ್ತೀವಿ,
ಹಾಂ, ಸಿದ್ದರಾಮಯ್ಯ ಸಂಬಳ ಕೊಟ್ರೆ
ಹೋಗಲ್ಲ.
ನೋಡಿ, ಈ ಥರ ಚಿಕ್ಕ ಕುರಿಗಳು ಇರ್ತಾವಲ್ಲ, ಕುರಿ ಮರಿಗಳು, ಅವನ್ನ ನೋಡಿ ಈ ಥರ ಎಲ್ಲ ನೆಟ್ಟೆಲ್ಲ ಕಟ್ಟಿ ಬಲೆ ಕಟ್ಟಿ ಈ ಥರ ಎಲ್ಲ ಸಂರಕ್ಷಣೆ ಮಾಡ್ತಾರೆ.
ಇರ್ರಿ ಇರ್ರಿ, ಒಳ್ಳೆ ಕ್ಲೀನಾಗಿ ಬರ್ತೈತೆ ರೀ.
ಕುರಿ ಹೊಡಿ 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 ಹೊಡಿ. ಹಾ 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 ನೀನು ಬಂದ್ಬಿಟ್ಟೇನಾ? ಸ್ಕೂಲಿಗೆ ಹೋಗಲ್ಲ ನೀನು? ಯಾಕೆ ಬಿಟ್ಟಿಯಾ? ಎಷ್ಟನೇ ಕ್ಲಾಸ್ ಓದಿದೆ? ಎರಡನೇ ಕ್ಲಾಸ್ಗೆ ಬಿಟ್ಬಿಟ್ಟೆ. ಓಹೋ, ಇರ್ತೀರಾ ಕುರಿಗಳ ಜೊತೆಗೆ?
ನಾವು ಕುರಿಯಾಗ ಹ್ಞೂ ಕುರಿಯಾಗ ಇಟ್ಟು ಜೀವನ ಮಾಡಾಕತ್ತೀವಿ ನೋಡಿ.
ಕುರಿಯಾಗೆ ಇರ್ತೀರಿ ನೀವು?
ಸ್ವಸ್ಥರು ನಾಲ್ಕು ಮಂದಿ ಇದ್ರು ಒಬ್ರು ಇರಂಗಿಲ್ಲ, ಊರಾಗ ಊರಾಗ ಸಾಯ್ತಾರೆ.
ನಮ್ಮ
ತುಂಬ ಬಲಿಷ್ಠವಾಗಿರುತ್ತೆ. ಇದು ನಿಮ್ಮದು ಕರೋನ ನಿಮ್ದ? ಆಕಳದ ಕರಿ, ಆಕಳದ್ದು. ಓಹೋ ಹೋ. ಕುರಿಗಳ ಹಿಂಡಲ್ಲಿ ನಾನೊಬ್ಬ ಕುರಿ ಕಾಯುವ, ನಾನು ಕುರಿ ಕಾಯ್ತೀನಿ ಇವತ್ತು. ಹಾಯ್ ಹಲೋ ನಮಸ್ಕಾರ, welcome back to Journey with Raviraj YouTube channel. ಇವತ್ತೇನಪ್ಪ ಅಂದರೆ ನನ್ನ ವಿಡಿಯೋದಲ್ಲಿ ವಿಶೇಷವಾಗಿ ಇವತ್ತು ಕುರಿ ಕಾಯರ ಬಗ್ಗೆ ಒಂದು ವಿಡಿಯೋ ಮಾಡ್ತಿದ್ದೀನಿ. ಯಾಕಂದರೆ ಕುರಿಕಾಯರು ನೂರಾರು ಕಿಲೋಮೀಟ್ರ್ ನೂರಾರು ಕುರಿಗಳನ್ನ ಕರ್ಕೊಂಡು ವಲಸೆ ಹೋಗ್ತಿರ್ತಾರೆ ಊರಿಂದ ಊರಿಗೆ. ಅವರ ಜೀವನ ಹೇಗಿರುತ್ತೆ, ಇವಾಗ ಅವರ ಜೀವನ ಹೇಗೆಲ್ಲ ಮಾಡ್ತಾರೆ, ಊರಿಗೆ ಹೋಗ್ಬಿಟ್ಟು ಯಾವ ಥರ ಚಾಲೆಂಜಸ್ ಎಲ್ಲ ಫೇಸ್ ಮಾಡ್ತಾರೆ ಅನ್ನೋದನ್ನು ಇವತ್ತನ್ನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನೋಡಿ, ಕುರಿ ಮೇಕೆ ಎಲ್ಲ ಇದಾವೆ, ಮಿಕ್ಸ್ ಇದಾವೆ ಇದರಲ್ಲಿ. ನೋಡಿ, ಇವೆಲ್ಲ ಕುರಿಗಳು. ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ಅಣ್ಣ, ನನ್ನ ಹೆಸರು ಕಲ್ಲಪ್ಪ.
ಹೌದಾ, ಎಲ್ಲಿಂದ ಬಂದಿದ್ದೀರಣ್ಣ?
ನಾವು ಬೆಳಗಾಂದಿಂದ ಬಂದೇವು.
ಬೆಳಗಿಂದ ಬಂದಿರ?
ಹ್ಞೂ, ಹಾಂ, ಕುರಿ ಹೊಡ್ಕೊಂಡು ನಡ್ಕೊಂಡ ಬರ್ತೀವಿ
ಇದು ನಡ್ಕಂದೇ ಬಂದ್ರ ಕುರಿಗಳನ್ನ ಕರ್ಕೊಂಡು? ಅಣ್ಣ ಎಷ್ಟು ಅಷ್ಟು ದೂರ ಆಗುತ್ತೆ ಅಲ್ಲಿಂದ ಇಲ್ಲಿಗೆ?
ಅಂದ್ರೆ ನಮ್ಮ ಹಿರಿಯರ ಕ ಹಿರಿಯರ ಬಂದಾರ ಇಲ್ಲಿಗೆ, ನಾವು ಹಂಗೆ ಅವ್ರ ಹಿಂದೆ ಮೆಸ್ಕೊಂತ ಇಲ್ಲೇ ಇರೋದು.
ಹಾಂ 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 ಇಲ್ಲೇ ಇರ್ತೀರಾ? ಎಷ್ಟು ಕಿಲೋಮೀಟ್ರ್?
ಇಲ್ಲೇ ಇರ್
ಒಂದು ಮುನ್ನೂರು ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಂದ ಇಲ್ಲಿಗೆ?
ಒಂದು ನಾನ್ನೂರು ಆತನ
ನಾನ್ನೂರು ಕಿಲೋಮೀಟ್ರ್ ಆಗುತ್ತೆ. ನಾನ್ನೂರು ಕಿಲೋಮೀಟ್ರಿಂದ ಈ ಕುರಿಗಳನ್ನ ಕರ್ಕೊಂಡೇ ಬಂದಿರ ಅಲ್ಲಿಂದ?
ಹೊಡ್ಕೊಂಡು ಹೊಡ್ಕೊಂಡು ಹೋಗಲ್ಲ ನಾವು, ಕುರಿ ಇಲ್ಲೇ ಇರ್ತಾವ.
ಹಾಂ, ಇಲ್ಲೇ ಇರ್ತಾವ?
ಹಾಂ, ನಾವಂದೇ ಊರಿಗೆ ಹೋಗಿ ಬರ್ತಾವ ಅಷ್ಟೇ.
ಹೌದಾ? ಮತ್ತೆ ಕುರಿಗಳನ್ನ ಹೆಂಗೆ ಕರ್ಕೊಂಬರ್ತೀರ?
ಕುರಿಗಳು ಇಲ್ಲೇ ಇರ್ತಾವ, ನಾವು ಇಲ್ಲೇ ಅಡಿ ದೇಶ ಮೇಲೆ.
ಇಲ್ಲೇ ಇರ್ತಾವ? ಹೌದಾ,
ಹಾಂ, ನಾವು ಊರಿಗೆ ಹೊಡ್ಕೊಂಡು ಹೋಗೋದಲ್ಲ ಕುರಿನ, ಇಲ್ಲೇ.
ಇಲ್ಲೇ ಇರ್ತವೆ ಕುರಿಗಳು.
ಹ್ಞೂ,
ನೀವು ಊರಿಗೆ ಹೋಗ್ಬೇಕಂದ್ರೆ ಹೋಗಿ ಬರ್ತೀರ ಅಷ್ಟೇ?
ನಾವು ಅಷ್ಟೇ ಹೋಗಿ ಬರೋದು,
ಹೌದೇನೋ, ಇಲ್ಲೇ ಇರ್ತೀರಿ ನೀವು, ಕುರಿಗಳ ಜೊತೆಗೆ ಇರ್ತೀರಿ ಯಾವಾಗಲೂ.
ಕುರಿಗಳ ಜೊತೆಗೆ ಇರೋದು.
ಏನು ಕಣ ನೀವು ಕುರಿ ಕಾಯ್ದು ಈ ಥರ ಊರು ಊರು ಸುತ್ಕಂತ ಯಾಕೆ ಕುರಿ ಕಾಯ್ತೀರ ನೀವು?
ಇದರಿಂದ ನಮ್ಮ ಜೀವನ ಅಣ್ಣ.
ಜೀವನ ಏನು ಏನು ಮಾಡ್ತಾರೆ ಅಂದರೆ ಜೀವನ ಅಂದರೆ ಯಾವ ಥರ ನಡೆಸ್ತಾರೆ ಇದರಿಂದ?
ಈಗ ನಿಮ್ಮದು ಹೊಲ ಇರ್ತದ, ಹೊಲ ಮನಿ.
ಹಾಂ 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 ಹಾಂ
ನಮ್ಮದು ಹೊಲ ಮನಿ ಆಸ್ತಿ ಅಂದ್ರೆ ಇದೆ.
ಇದೇನಾ?
ಹಾ, ಒಂದು ಈಗ ಯಾವುದೋ ಒಂದು ಬ್ಯಾಂಕ್ನಲ್ಲಿ ಸಾಲ ಕೇಳ್ಬೇಕಂದ್ರ ಎರಡು ದಿನ ಬಿಟ್ಟು ಬಾ, ಮೂರು ದಿನ ಬಿಟ್ಟು ಬಾ ಅಂತಾರೆ.
ಯಾವ ಥರ ಜೀವನ ಮಾಡ್ತೀರಣ್ಣ ಇದರಿಂದ? ಹಾಂ ಹಾಂ ಹೌದೌದು.
ಅದೇ ನಮಗೆ ಅರ್ಜೆಂಟ್ ಇದ್ರ ಇವತ್ತು ನಾನು ಕುರಿ ಕೊಡ್ತೇನಪ್ಪ ಅಂದ್ರೆ ರೊಕ್ಕ ಕ್ಯಾಶ್ ರೊಕ್ಕ ಕೊಟ್ಟು ಕುರಿ ಇಟ್ಕೊಂತಾರೆ.
ಹಾಂ ಹಾಗೆ ಈಗ ನೀವು ಕುರಿನೂ ಮಾರ್ತೀರಾ ನೀವು?
ಹಾಂ, ನಾವು ಮಾರ್ತೀವಿ ಮರಿ, ಸಣ್ಣ ಪ ಪಟ್ಲ ಮರಿ ಮಾರ್ತೀವಿ, ಸಣ್ಣ ಮರಿ ಇಟ್ಕೊಳ್ತೀವಿ.
ಹಾಂ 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 ಹೌದಾ?
ಹ್ಞೂ
ಮತ್ತು ನಿಮ್ಮ ಜೀವನ ಹೊಲಗಳೆಲ್ಲ ನೀವು ವಾಸ ಮಾಡ್ತೀರಾ ನೀವು ರಾತ್ರಿ ಇಡೀ ಎಲ್ಲ?
ಹ್ಞೂ ಹಿಂಗೆ ಹೊಲ್ದಾಗ ವಾಸ ರಾತ್ರಿ ನಮಗೆ.
ಹೌದಾ? ಮತ್ತು ಕಾಡು ಪ್ರಾಣಿಗಳು ಅವು ಇವು ಬಂದರೆ ಹೆಂಗೆ ಮತ್ತೆ ನಿಮ್ಮ ಕೆಲಸ ಎಲ್ಲ?
ನಾಯಿ ಇರ್ತಾವಣ್ಣ ನಮ್ಮ.
ನಾಯಿ ಇರ್ತಾವ?
ಹ್ಞೂ,
ನಾಯಿ ತುಂಬ ಇದ್ದಿರ್ತಾವಲ್ಲ?
ನಾಯಿ ಇರ್ತಾವ ನಮ್ಮ.
ಹಾಂ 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 ಹಿಂಗೆ ನಿಮ್ಮದು.
ಹ್ಞೂ, ಎದ್ರ ಎದರ್ಕೆನಂಗಿಲ್ಲ.
ಹಾಂ, ಎಷ್ಟು ಕುರಿ ಇದಾವಣ್ಣ ಇಲ್ಲಿ?
ನಮ್ಮ ಒಂದು ಮುನ್ನೂರು ಅದಾವಣ್ಣ.
ಮುನ್ನೂರು ಇದಾವೆ. ಇದರಲ್ಲಿ ಎಷ್ಟು ಇದಾವಣ್ಣ ಈ ಗುಂಪಲ್ಲಿ?
ಇದರಲ್ಲಿ ಮುನ್ನೂರು ಇರೋದು.
ಇದು ಇದು ಮುನ್ನೂರು ಐತೆ ಇದೆಲ್ಲ?
ಹ್ಞೂ, ಮುನ್ನೂರು ಐತಣ್ಣ.
ಓಹೋ ಹೋ ಹೋ ಈ ಮುನ್ನೂರನ್ನ ನೀವು ಮೂರೇ ಕಾಯ್ತೀರಾ?
ಹ್ಞೂ, ಮೂವರು ಐತಿ.
ಯಪ್ಪ, ನಮ್ಗೆ ಎರಡೇ ಕುರಿ ಹಿಡ್ಕೊಳಕ್ಕಾಗಲ್ಲ, ನಮ್ಗೆ ಒಂದು ಕುರಿ ಮನೇಲಿ ಸಾಕಿದ್ದು ಒಂದು ಪಟ್ಲಿ ಹಿಡ್ಕೊಳಕ್ಕಾಗಲ್ಲ ನಮ್ಮ ಕೈಲಿ. ನೀವು ಇಲ್ಲಿ ಮುನ್ನೂರು ನಾನ್ನೂರು ಕುರಿಗಳೆಲ್ಲ ಕಾಯ್ತೀರ ಅಂದ್ರೆ ಗ್ರೇಟ್ ಅಣ್ಣ ನೀವು. Thank you so much. ನಿಮ್ಮ ಅಲ್ಲಿ ಅಡ್ಡಿ ಹತ್ರ ಹೋಗ್ತೀನಿ ನಾನು, ಅಲ್ಲಿ ಹೋಗಿ ಅವ್ರ ಹತ್ರ ಕೇಳ್ತೀನಿ.
ಹಾಂ, ಹೌದು.
Thanks ಅಣ್ಣ. ಓಕೆ, ನಿಮ್ಮ ಹೆಸರು ಏನಂದ್ರೆ?
ಆಯ್ತು. ನನ್ನ ಹೆಸರು ಕಲ್ಲಪ್ಪ.
ಕಲ್ಲಪ್ಪ. ಸರಿ ಅಣ್ಣ, ಬರ್ತೀವಿ ಅಣ್ಣ.
ಆಯ್ತು.
ಓಕೆ. ಟಿಪಿಕಲ್ ಕುರಿಕಾಯರ ಒಂದು ಜೀವನ ಹೇಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಸಣ್ಣ ಸಣ್ಣ ಗುಡಿಸ್ಲಿದೆ, ಹಾಗೆ ಇಲ್ಲಿ ಕುರಿಗಳು ಕಟ್ಟಿದ್ದಾರೆ ನೋಡಿ, ನಿಮ್ಗೆ ತೋರಿಸ್ತೀನಿ ನೋಡಿ ಇಲ್ಲಿ. ಪಾ ನಾರಾಯಣ, ಏನು ಮಾಡ್ಬೇಡಪ್ಪ. ಅಣ್ಣ ನಮಸ್ಕಾರ, ನಾವು ಯೂಟ್ಯೂಬ್ ಚಾನಲಿಂದ ಬಂದಿದ್ದೀವಿ. ನಿಮ್ಮ ಜೀವನದ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡ್ಬೇಕಂತ ಇದ್ವಿ. ಅದಕ್ಕೆ ಮೊನ್ನೆ ಅಣ್ಣನ ಹತ್ರ ಕೇಳಿದ್ದೆ ನಾನು. ಆಯ್ತಣ್ಣ ಬನ್ನಿ ನೀವು ಫ ಫ್ರೀ ಆದಾಗ ಅಂತಂದ್ರೆ ಇವತ್ತು ಬಂದೆ ನಾನು. ಅಲ್ಲಿ ಮಾಹಿತಿ ತಗೊಂಬಂದಿನಿ, ಕುರಿಗಳೆಲ್ಲ ವಿಡಿಯೋ ಮಾಡ್ಕೊಂಡು ನಿಮ್ಮ ಜೀವನ ಹೇಗಿರುತ್ತಂತ ಸ್ವಲ್ಪ ಪರಿಚಯ ಮಾಡಿಕೊಡಿ, ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡಿ, ನಿಮ್ಮ ಜೀವನ ಹೇಗಿರುತ್ತಂತ ಸ್ವಲ್ಪ ಹೇಳಿ.
ಹಿಂಗೆ ಹಗಲಿ ರಾತ್ರಿ.
ಹಿಂಗ ನೋಡ್ರಿ,
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಶೇಖಪ್ಪ ಅಂತ ರೀ.
ಶೇಖಪ್ಪನು.
ಹ್ಞೂ, ನಮ್ಮದು ಹೂವಿನ ಹಡಗಲಿ ರೀ.
ಅಣ್ಣ ಎಲ್ಲಿಂದ ಬಂದಿದ್ದೀರಣ್ಣ? ಹೂವಿನ ಅಡಿಗೆಲೇನ ನಿಮ್ಮದು?
ಹಾಂ, ಹೂವಿನ ಹಡಗಲಿ ಪಕ್ಕಕ್ಕೆ ಹಳ್ಳಿ.
ಹಳ್ಳಿನಾ?
ಹ್ಞೂ
ಅಲ್ಲಣ್ಣ, ಈ ಆಧುನಿಕ ಯುಗದಲ್ಲಿ ನೀವು ಅಲೆಮಾರಿಗಳಾಗಿ ಅಲಿತಾ ಇದ್ದೀರಾ.
ಹ್ಞೂ
ಇವಾಗ ಆದಿ ಆಧುನಿಕವಾಗಿ ಎಲ್ಲದು ಬಂದಿದೆ. ನೀವೇ ಮನೆ ಹತ್ರನೇ ನಿಮ್ಮ ಜಾಗ ಇದ್ರೆ, ಹೊಲಗಳಿದ್ರೆ ಅಲ್ಲೇ ಕುರಿಗಳನ್ನ ಕಟ್ಕೊಂಡು ಅಲ್ಲೇ ಒಂದು ಮೇವನ್ನ ಏನಾದ್ರು ಇದು ಮಾಡ್ಕೊಂಡು ಅಲ್ಲಿ ಸಾಕ್ಬೋದಲ್ಲ ಇವಾಗ ಆ
ಹ್ಞೂ
ಬೇಕಲ್ರಿ ಭೂಮಿ,
ಹಾಗೆ
ಫಾರ್ಮ್ ಥರ.
ಭೂಮಿ ಬೇಕಲ್ಲ, ಭೂಮಿ ಇಲ್ಲ,
ಭೂಮಿ ಭೂಮಿ ದೊಡ್ಡದಿಲ್ಲ ರೀ ನಮ್ದು.
ಭೂಮಿ ಇಲ್ಲ ನಿಮಗೆ?
ಭೂಮಿ
ಭೂಮಿ ಕಡೆ ಇಲ್ರಿ, ನಮ್ಮವು ದೊಡ್ಡವಿಲ್ಲ ಭೂಮಿ.
ಹ್ಞೂ ಹ್ಞೂ ಹ್ಞೂ
ಸಣ್ಣ ಸಣ್ಣ ಭೂಮಿ ಹಂಗ ನಾವು
ಯಾಕಂದ್ರೆ ಸಣ್ಣ ಸಣ್ಣ ಭೂಮಿ.
ಹಾಂ ಹಾಂ
ಈ ಕಡೆಗೆ ಅಂದ್ನಂದ್ರೆ ನಾಲ್ಕು ಕಡೆಗೆ ಹೋಗಿ ಬರ್ತಾವೆ ರೀ.
ಕಾಳ ಕಡೆ ಬೆಳ್ಕನಕ
ಹಾಂ ಹಾಂ ಹಾಂ
ಆ ಕಡೆಗೆ ಅಂದ್ನಂದ್ರೆ ಹೋದ್ನಂದ್ರೆ ಒಂದೇ ಕಡೆಗೆ ಹೋಗ್ಬೇಕು, ಒಂದೇ ಕಡೆಗೆ ಬರ್ಬೇಕು.
ಅಂದ್ರ ನಮ್ಮ
ಹೌದಾ?
ಹಾಂ, ಹಂಗಾಗಿ
ಕಡೆ ಕಬ್ಬು ಜಾಸ್ತಿ ರೀ.
ಹೌದಾ?
ಕಬ್ಬು ಭತ್ತ ಜಾಸ್ತಿ,
ಹಾಂ, ಕಬ್ಬು ಜಾಸ್ತಿ, ಭತ್ತ ಜಾಸ್ತಿ, ಆ ಕಡೆ ಮೇವು ಸಿಗಲ್ಲ.
ಮೇವು ಸಿಗಲ್ಲ. ಅವು ಸ್ವಲ್ಪ ಸ್ವಲ್ಪ ಭೂಮಿ ರೀ, ಅದ್ರಾಗ ಈಗಿಂದನ ಅವರು ನಾಟಿ ಮಾಡಿ ಬಿಡ್ತಾರೆ.
ಹೌದೌದೌದು. ಹೌದಾ?
ಅಲ್ಲಿ ಅಡವಿನೂ ಇಲ್ಲ ಏನಿಲ್ಲ. ಮತ್ತು ಈ ಕಡೆಗೆನ ಈಗಲೇ ಒಂದು ಹದಿನೈದು ಇಪ್ಪತ್ತು ವರ್ಷ ಆತ್ರಿ ನಾವು ಇಲ್ಲಲ್ಲೇ
ಇಲ್ಲಿ ಬಂದು ಈ ಕಡೆ ದಾವಣಗೆರೆಗೆ ಬಂದು ಹದಿನೈದು ಇಪ್ಪತ್ತು ವರ್ಷ ಆಯಿತು.
ದಾವಣಗೆರೆ ಸೈಡ ಬಂದು. ಹಾಂ, ಹಂಗಾಗಿ ಹಂಗೆ ಸುಮ್ಮನೆ ರೌಂಡ್ ಹಾಕದಾರ ನಮ್ಗೆ.
ಅಲ್ಲ, ನಿಮ್ಮ ಅರ್ಧ ಆಯುಸ್ ಇಲ್ಲೇ ಕಳೆದು ಬಿಡಿ ದಾವಣಗೆರೆಯಲ್ಲಿ ಇಲ್ಲೇ.
ಹಾಂ, ಅರ್ಧ ವಯಸ್ಸು ಇಲ್ಲೇ ಕಳೆದು.
ಶಿರಳಕೊಪ್ಪ ಪರಳಕೊಪ್ಪ
ಅಣ್ಣ, ಈ ಕುರಿ ಕಾಯೋದ್ರಲ್ಲಿ ನಿಮ್ಮ ಜೀವನ ಹೆಂಗಿರುತ್ತೆ?
ನಮ್ಮ ಜೀವನ
ಅಂದರೆ ಬೆಳಗ್ಗಿನಿಂದ ಎದ್ಬಿಟ್ಟು ಮತ್ತು ರಾತ್ರಿ ಗಂಟ ಹೆಂಗಿರುತ್ತೆ ನಿಮ್ಮ ಊ ಅಂದರೆ ಊಟದ ಶೈಲಿ ಆಗಲಿ ಮತ್ತು ನಿಮ್ಮ ತಯಾರಿ ಆಗಲಿ, ಕುರಿ ಕಾಯೋದನ್ನ ಮತ್ತು ಪ್ರತಿಯೊಂದು ಹೇಳ್ರಿ.
ಹ್ಞೂ ನಮಗೆ ಏನಿಲ್ಲ ರೀ, ಊಟ ಗೀಟ ಈಗ ಮಾಡ್ಕೊಂಡು ಹೋಕಾರೆ.
ಹಾಂ ಹಾಂ
ಮಧ್ಯಾಹ್ನ ಒಂದು ಸಲ ಕಟ್ಕೊಂಡು ಹೋಕಾರ.
ಹಾಂ ಹಾಂ
ಅವಾಗ ಊಟ ಮಾಡ್ಕೊಂಡು ಎಲ್ಲೇ ಒಂದು ಸ್ವಲ್ಪ ಅದು ಬಿಸಿಲು ಮಳೆ ಅನ್ನಲ್ಲ, ಈ ನೆರಳಿಗೆ.
ಬಿಸಿಲು ಇದ್ದಲ್ಲಿ ಒಟ್ಟು ನೆಳಗ್ ಹೊಡಿತಾರ.
ಹಾಂ ಹಾಂ ಹಾಂ
ಮತ್ತು ಅದರ ಬೇರೆ ರೈತರು ಒಬ್ಬರು ಒಳ್ಳೆಯವ್ರು ಇರ್ತಾರೆ, ಒಬ್ಬರು ಕೆಟ್ಟವ್ರು ಇರ್ತಾರೆ.
ಹಾಂ ಹಾಂ ಹಾಂ.
ಅವರು ಒಳ್ಳೆಯವ್ರು ಇದ್ದಾರೆ ಆದ್ನಂದ್ರೆ ಹೊಡ್ಕೊಂಡು ಹೋಗ್ರಿ ಅಂತಾರೆ, ಇಲ್ಲದಂದ್ರೆ ರೈತರು ಒಬ್ರು ಇದ್ದಾರೆ ಈಗ ಬಡ್ದು ಓಡಿಸ್ತಾರೆ ನಮ್ಮನ್ನು.
ಹೌದಾ?
ಹ್ಞೂ
ಈ ತೋಟ ಮತ್ತು ನಿಮ್ಗೆ ಏನಾರ ಬಾಡಿಗೆ ಕೊಡ್ತೀರಾ, ಏನಾರು ದುಡ್ಡು ಕೊಡ್ತೀರಾ?
ಇಲ್ಲ ಇಲ್ಲ, ದುಡ್ಡೇನಿಲ್ಲ, ಅವ್ರಿಗೆ ಅವರ ಕೊಡ್ತಾರೆ ನಮಗೆ.
ಮತ್ತು ಅವರೇ ದುಡ್ಡು ಕೊಡ್ತಾರ?
ಹೊಟ್ಟೆ ಜೀವನಕ್ಕಾಗಿ ಒಟ್ಟಿಗೆ ಅನ್ನ, ಈ ಅಕ್ಕಿ ಆಗಲಿ, ಒಂದು ಸ್ವಲ್ಪ
ಹಾಂ ಹಾಂ
ಜೋಳ ಆಗಲಿ,
ದುಡ್ಡಾಗಲಿ, ಜೋಳ ಆಗಲಿ ಅವರ ಅವರು ತೋಟದಾಗ ತರ್ತೀವಲ್ಲ ರೀ,
ಹಾಂ ಅವರೇ ಕೊಡ್ತಾರಾ? ಹೇಗೆ?
ಇಕ್ಕಿ ಕಾಳು ಆಗ್ತಾವಲ್ರಿ, ಗೊಬ್ಬರ ಆಗ್ತೈತಲ್ಲ,
ಹೊಲ ಕಸಬೇಕಾಯ್ತಲ್ಲ, ಗೊಬ್ಬರ ಆಕೈತಲ್ಲ.
ಗೊಬ್ಬರ ಆಗ್ತದಾ?
ಹ್ಞೂ
ಮತ್ತೆ ಅಲ್ಲಣ್ಣ, ನಿಮ್ಮ ಬೆಳಗ್ಗಿನಿಂದ ಎದ್ಬಿಟ್ಟು ರಾತ್ರಿವರೆಗೆ ಯಾವ ಥರ ಇರುತ್ತೆ ನಿಮ್ಮ ಜೀವನ?
ನಮ್ಮ ಜೀವನ ಹೆಂಗಾರ ಈ ಬೆಳಗ್ಗೆ ಎದ್ದು ಸಣ್ಣ ಸಣ್ಣ ಮರಿಗಳು ಒಂದು ಸ್ವಲ್ಪ ತಾಯಿಲ್ಲದ ಮರಿ ಇರ್ತಾವೆ ರೀ, ಅವನ ಮರಿ ಹಾಲು ಕುಡ್ಸೋದು, ಮ ಮೇವು ತರೋದು ಮರಿಗಳಿಗೆ,
ಬೆಳಗ್ಗೆ ಏನು ಮಾಡ್ತೀರಿ ಎದ್ಬಿಟ್ಟು? ಹಾಂ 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 ಹಾಂ
ಕುಂಟ ಕಸ್ ಕುಂಟ ಸೂಜಿ ಮಾಡೋದು
ಸೊಪ್ಪು ಕುಂಟು ಅವಕ್ಕೆ ಸೂಜಿ ಗುಳಿಗೆ ಹಾಕೋದು, ಅವಕ್ಕೆ ಏನಾರ ಆತಂಗೆ ಟಾನಿಕ್ ಹಾಕೋದು.
ಹಾಂ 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 ಹಾಂ.
ಅದರಿಂದ ಅದ್ರ ಖರ್ಚು ಐತೆ ಐತೆ ಬಿಡ್ರಿ.
ಆ ಸೂಜಿ ಗುಳಿಗೆ ಅವೆಲ್ಲ ಟಾನಿಕ್ ಎಲ್ಲಿ ತರ್ತೀರಾ ನೀವು ಇವಕ್ಕೆ?
ಇಲ್ಲಿ ಮೆಡ್ಕಲ್ನಾಗ ಹೋಗಿ ತಗೊಂಬರ್ತೇವೆ ರೀ.
ಮೆಡಿಕಲ್ನಾಗ ಯಾರು ಬರ್ಕೊಡ್ತಾರೆ ನಿಮಗೆ?
ಅಯ್ಯ, ನಾವು ಬರ್ದು ಕೊಡಲ್ಲ ರೀ,
ಬಾಳ ಕೊಡಲ್ಲ.
ಹಾಂ,
ನಮಗೆಲ್ಲ ಗೊತ್ತದಾವ ಅವು, ಎಂಥದಕ್ಕೆ ಹಿಂಗೆ ಮಾಡ್ಬೇಕಂತಂದೇಳಿ ನಾವೇ ಹೋಗೋದು, ನಾವೇ ತಗೊಂಬ
ನಾವ ಡಾಕ್ರಿ ಅವಕ್ಕ.
ಅಂದರೆ ನೀವು ದೊಡ್ಡರಿಂದ ಎಲ್ಲ ಕಲ್ತ್ಕೊಂಬಂದಿದ್ದೀರ, ಏನೇನು ಮೆಡಿಸಿನ್ ಹಾಕಬೇಕು ಕುರಿಗಳಿಗೆ, ಏನೇನಾದರೆ ಏನೇನು ಮಾಡ್ಬೇಕಂತ ಎಲ್ಲ ಗೊತ್ತು ನಿಮಗೆ.
ಹಾಂ ಕಲ್ಕಮ್ಮ. ಹಾಂ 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 ಯಾವ್ಯಾವ ಟೈಮಿಗೆ
ಈ ಟೈಮ್ಗೆ ಇದನ್ನ ಹಾಕ್ಬೇಕನ್ನೋದು ಹಾಕ್ಬಿಡೋದ್ರಿ.
ಹಾಂ, ನೀವೇ ಡಾಕ್ಟ್ರ್ ಎಲ್ಲ ಇವು ಕುರಿಗಳಿಗೆ.
ಹಾಂ ನಾವೇ ಡಾಕ್ರಿ.
ನಾವೇ ಡಾಕ್ಟ್ರಿ.
ಈಗ ಇಲ್ಲಿ ಕುರಿಗಳು ಚಿಕ್ಕ ಚಿಕ್ಕ ಕುರಿಗಳು ಕಟ್ಟಿದ್ದೀರಲ್ಲ, ಈ ಮರಿಗಳೆಲ್ಲ ಹಾಲು ಕುಡಿಯೋ ಮರಿಗಳನ್ನ ನೀವು ಸಂರಕ್ಷಣೆ ಮಾಡ್ತೀರ ಇಲ್ಲೆಲ್ಲ.
ಇವು ಹಾಲು ಕುಡಿಯೋ ಮರಿ ರೀ. ಹ್ಞೂ ಹ್ಞೂ ಹಾಲು ಕುಡಿಯೋ ಮರಿನ ಮತ್ತು ಅವನ್ನ ಜೋಪಾನ ಮಾಡಿದ್ರೆ ನಮಗೆ ಒಂದು ತುತ್ತು ಮುದ್ದೆ ರೀ.
ಹಾಂ, ಅದು ದೊಡ್ಡವಾದ್ಮೇಲೆ ನೀವು ಕರ್ಕೊಂಡು ಹೋಗ್ತೀರಾ ಮೇಯ್ಸೋಕ್ಕೆ?
ಹಾಂ ದೊಡ್ಡವಾದ ಮೇಲೆ ಈಗ ಒಕ್ಕವು ತಾಯಿಯಿಂದ ಒಕ್ಕವು ಬೇರೆ ಕಡೆ ಮಾರಕ್ಕೆ ಕೊಡ್ತೀವಿ.
ಹ್ಞೂ, ಮಾರ್ತೀರಾ ಇವನ್ನ?
ಹಾಂ ಮಾರ್ತೀವಿ. ಗಂಡು ಮರಿ ಏನು ಇರ್ತಾವಲ್ಲ ರೀ, ಅವನು ಹಾಂ ಅವನ್ನ ಮಾರ್ತೀವಿ.
ಗಂಡು ಮರಿ ಪಟ್ಲಿಗಳು ಗಂಡು ಮರಿಗಳೆಲ್ಲ ಮಾರ್ತೀರಾ? ಹಾಂ ಹಾಂ, ಅದರಿಂದನೇ ನಿಮ್ಮ ಜೀವನ ನಡೆಯೋದು.
ಹಾಂ ಅದರ್ಲಿಂದ ನಮ್ಮ ಜೀವನ ರೀ. ಮತ್ತು
ಅಣ್ಣ, ಎಷ್ಟು ವರ್ಷದಿಂದ ಮಾಡ್ತಿದ್ರಣ್ಣ ಕುರಿ ಕಾಯ ಕಾಯಕನ?
ನಮ್ಮ ಹೆಸ್ರು ನಾಗರಾಜ್ ರೀ. ನಾವೀಗ ಒಂದು ಏಳು ವರ್ಷ ಆತ್ರಿ, ಏಳು ವರ್ಷ ಆತ್ರಿ.
ಏಳು ವರ್ಷ. ನೀವೇನು ಓದಿದ್ದೀರಾ?
ನಾವು ಎಂಟನೇ ಕ್ಲಾಸ್ ಓದಿರಿ,
ಎಂಟನೇ ಕ್ಲಾಸ್ ಓದ್ಬಿಟ್ಟು ಇದೇ ಕಾಯಕ ಮಾಡ್ತಿದ್ದೀರ?
ಬಿಟ್ಟು ಇದನ್ನ ಮಾಡೀರಿ.
ಹಾಂ ಹಾಂ. ನಿಮ್ಮ ಅಂದ್ರೆ ಅಂದರೆ ಇದು ಪೂರ್ವಜರಿಂದ ಬಂದಂಥ ಒಂದು ಕಸುಬು ಇದೆಲ್ಲ.
ಹ್ಞೂ ರೀ, ನಾವೆಲ್ಲ ದುಡ್ದು ಮಾಡಿದ್ರಿ ಇದು.
ಹೌದಾ?
ಮನೆ ಸಂಬಳ ಇದ್ದು ರೀ.
ಹ್ಞೂ ಹ್ಞೂ ಸಂಬಳದ್ ಮಾಡ್ರಿ ಅವ್ರಿ ಇವು.
ಹೌದಾ?
ಹ್ಞೂ ಹ್ಞೂ ಈ ಕಡೆ
ಸಂಬಳ ಅಂತಂದ್ರೆ ಈ ಥರ ಕುರಿ ಕಾಯ್ಬೇಕು ಅವ್ರದ್ದು ಕೂಡ.
ಹಾಂ
ಕುರಿ ಕಾಯ್ಬೇಕ್ರಿ ಅವ್ರು. ಹಿಂಗೆ ಐದು ಆರು ಏಳು ಬದುಕು ಕೊಡ್ತಾರ ವರ್ಷಕ್ಕೆ, ಹಂಗೆ ಇಸ್ಕೊಂಬಂದು ದುಡ್ಡು ಮಾಡ್ಕ್ಯಂದ್ರ ಅದು.
ಹಾಂ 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 ಹಾಂ. ಅವೆಲ್ಲ ತ ವರ್ಷಕ್ಕೆ ಇಷ್ಟಿಷ್ಟು ಕೊಡ್ತಾರಲ್ಲ, ಅವನ್ನೇ ನೀವು ಕೂಡಿಟ್ಕೊಂಡು ಎಲ್ಲ ಮಾಡಿ
ಹ್ಞೂ
ಮತ್ತು ಹಂಗೆ
ಮಾಡಿ ಇಷ್ಟೊಂದು ಆಗಿರೋದು.
ಹ್ಞೂ ಹ್ಞೂ ರೀ.
ಓ, ಅಲ್ಲಲ್ಲ, ಈಗ ಸರ್ಕಾರದಿಂದ ಏನಾದರೂ ಸೌಲಭ್ಯ ಏನಾದರೂ
ಹಂಗಾಗಿ
ಏನು
ಕೊಡ್ತಾರೆ ನಿಮಗೆ?
ಏನು ಸೌಲಭ್ಯ ಇಲ್ರಿ. ಆ ಸಿದ್ದರಾಮಯ್ಯ ಕುರಿಗೆ ಐದು ಸಾವಿರ ಕೊಡ್ತಾನಂದ,
ಸೌಲಭ್ಯಗಳು ಅನ್ನೋದಿಲ್ಲ ರೀ.
ಹಾಂ
ಆ ಡಾಕರ್ ಕರ್ಕೊಂಬಂದು ಪೋಸ್ಟ್ ಮಾರ್ಟಮ್ ಮಾಡಿ ಅವನ್ನು ತಗೊಂಡೋಗಿ ಅವ್ರಿಗೆ ದವಾಖಾನಿಗೆ ಕೊಡೋದಕ್ಕೆ,
ಹಾಂ
ನಾವು ಕೊಡೋಕೆ ಮತ್ತೆ ಡಾಕ್ಟ್ರಿಗೆ
ಹಾಂ
ಮತ್ತು ನಾವು ಡಾಕರಿಗೆ ನಾಲ್ಕೈದು ನೂರು ರೂಪಾಯಿ ಅವ್ರಿಗೆ ಕೊಡ್ಬೇಕು.
ಪೋಸ್ಟ್ ಮ್ಯಾನ್ ಮಾಡೀನಿ ನಾವು.
ಹಾಂ ಹಾಂ
ಅದು ಬಂದು ನಮಗೆ ದುಡ್ಡು ತಲುಪ್ಬೇಕಂದ್ರೆ ಮೂರು ಸಾವಿರ ನಾಲ್ಕು ಸಾವಿರ.
ಹಾಂ
ಅದನ್ನು ಅವಾಗ ಒಂದು ಸಲ ನೋಡಿದ್ವಿ ರೀ, ಅದೇನು ಕೆಲಸ ಆಗಲಿಲ್ಲ, ಬ್ಯಾಡ ಬಿಡ ಅಂದು ಸುಮ್ಮ ಕೈ ಬಿಟ್ವಿ.
ಹಾಂ. ಇದ್ರಮ್ಮ ಏನಮ್ಮ ಇವು?
ಅಕ್ರಿ
ಅಕ್ಕಡಿ ಕಾಳು, ಅಲಸಂದೆ ಕಾಳು ಇರ್ತಾವಲ್ಲ ಆ ಥರ ಅಲ್ಲ,
ಹ್ಞೂ ಮಡಿಕೆ.
ಹಾಂ, ಮಡಿಕೆ ಮಡಿಕೆ.
ಮಡಿಕೆ ಕಾಳು.
ಹ್ಞೂ, ಮಡಿಕೆ ಕಾಳು.
ಇದು ಮಡಿಕೆ ಕಾಳ?
ಹ್ಞೂ, ಮಡಿಕೆ ಕಾಳು.
ಹಾಂ ಹಾಂ ಹಾಂ. ಏನು ಮಾಡ್ತೀರಮ್ಮ ಇದರಲ್ಲಿ?
ಇದ್ರಲ್ಲಿ ಏನು ಮಾಡ್ತೀವಣ್ಣ, ನೆನೆ ಹಾಕ್ತೇವೆ, ಮೆಳಗ ಕಟ್ತೇವೆ, ಕಾಳು ನೆನೆ ಹಾಕಿ ಸಾಂಬಾರು ಮಾಡಿ.
ಹಾಂ ಹಾಂ. ನೀವು ಇಲ್ಲೇ ಇರ್ತೀರ ಇವ್ರ ಜೊತೆಗೆ?
ನಾವು ಇಲ್ಲೇ ಇರ್ತೇವೆ.
ನೀವು ಅಂದರೆ ವರ್ಷಗಟ್ಟಲೆ ಇಲ್ಲೇ ಇರ್ತೀರ ಇವ್ರ ಜೊತೆಗೆ, ಕುರಿಕಾಯ ಜೊತೆಗೆ ಇರ್ತೀರ?
ಹ್ಞೂ, ವರ್ಷ ಗಂಟ್ಲೆ ಇಲ್ಲೇ.
ಅವ್ರು ಎಲ್ಲಿ ಹೋಗ್ಬೇಕ್ರಿ ಮನೆ ಬಿಟ್ಟು? ಅವರ ಯಜಮಾನ್ರಿ ಈಗ ಅವರ ಈಗ ಮತ್ತೆ ಒಂದಿಟ್ಟು ಅಡ್ಗೆ ಮಾಡಾರ.
ಈ ನಾವು ಹೋದ್ರ ಮನೆಗೊಳಗ ಓದ್ಬಿಟ್ನಪ್ಪ ಅಂದ್ರೆ ಅವ್ರಿಗೆ ಅಡ್ಗೆ ಮಾಡಾರಿಲ್ಲಲ್ರಿ.
ನೀವೇ ಅಡುಗೆ ಮಾಡ್ಬೇಕೆಲ್ಲ?
ಹ್ಞೂ, ಈಗ ನಾವು ಅಡ್ಗೆ ಮಾಡ್ಬೇಕು. ಈಗ ನಾವು ಹೋಗ್ಬಿಟ್ರೆ ಅವ್ರಿಗೆ ಅಡ್ಗೆ ಕಷ್ಟ ಆಕೈತಿ.
ಹ್ಞೂ. ಏನೇನು ಅಡುಗೆ ಮಾಡ್ತೀರಮ್ಮ ನೀವು?
ನಾವು ರೊಟ್ಟಿ, ಅನ್ನ, ಸಾಂಬಾರು, ಏನಾರ ಗಟ್ಟೆ ಪಲ್ಯ, ತರಕಾರಿದು ಇದನ್ನೆಲ್ಲ ಮಾಡಿ.
ಹ್ಞೂ. ಹಾಂ ಹಾಂ ಹಾಂ. ರೊಟ್ಟಿನೇ ಜಾಸ್ತಿ ತಿನ್ನೋದಲ್ಲ ನೀವು?
ಹ್ಞೂ, ರೊಟ್ಟಿ ಜಾಸ್ತಿ ತಿನ್ನೋದು.
ರೊಟ್ಟಿನೇ ಇರ್ಬೇಕು ನಿಮಗೆ, ರೊಟ್ಟಿ ಇದ್ರೇ ಗಟ್ಟಿಯಾಗಿರೋದು ನೀವು.
ಹ್ಞೂ, ರೊಟ್ಟಿ ಇರ್ಬೇಕು. ಹ್ಞೂ, ಗಟ್ಟಿ.
ಹೌದೌದಮ್ಮ.
ಹ್ಞೂ.
ನೋಡಿ, ಈ ಥರ ಚಿಕ್ಕ ಕುರಿಗಳು ಇರ್ತಾವಲ್ಲ, ಕುರಿ ಮರಿಗಳು, ಅವನ್ನ ನೋಡಿ ಈ ಥರ ಎಲ್ಲ ನೆಟ್ಟೆಲ್ಲ ಕಟ್ಟಿ ಬಲೆ ಕಟ್ಟಿ ಈ ಥರ ಎಲ್ಲ ಸಂರಕ್ಷಣೆ ಮಾಡ್ತಾರೆ ಕುರಿಕಾಯರು. ನೋಡಿ ಎಷ್ಟಕ್ಕೊಂದು ಕುರಿ ಮರಿಗಳಿದಾವೆ, ಕುರಿ ಮರಿಗಳು ಮತ್ತು ಮೇಕೆ ಮರಿಗಳು ಸಹ ಇದ್ದಾವೆ. ನೋಡಿ ಇಲ್ಲೆಲ್ಲ ದೊಡ್ಡ ದೊಡ್ಡ ಆಗಿದ್ದಾವೆ. ದೊಡ್ಡವಾದ ತಕ್ಷಣ ಅವ್ರು ಮೇ ಮೇಯ್ಸ್ಲಿಕ್ಕೆ ಕರ್ಕೊಂಡು ಹೋಗ್ತಾರೆ. ಇದು ನೋಡಿ, ಇಲ್ಲಿ ಒಂದು ನೆಟ್ ಕಟ್ಟಿ ಈ ಥರ ಸಂರಕ್ಷಣೆ ಮಾಡ್ತಾರೆ ಅವನ್ನ, ಚಿಕ್ಕ ಕುರಿ ಮರಿಗಳನ್ನ.
ಎರಡು ಮೂರು ಇಟ್ಟಿದ್ರಿ. ಅವು ಎರಡು ಮೂರು ಇಟ್ರ ಅಂದ್ರೆ ಈಗ ಇವರ ತಂದು.
ಎಲ್ಲಿ ಹೋಗಂಗಲ್ಲ ನೋಡಿದೆ ನಂದ ಹೋಗಂಗಿಲ್ಲ.
ಇವಕ್ಕೆಲ್ಲ ಮೇವೆಲ್ಲ ಇಲ್ಲೇ ಹಾಕ್ತಿರಲ್ಲ?
ಹಾಂ, ಮೇವೆಲ್ಲ ಇಲ್ಲೇ ಹಾಕ್ತೇವೆ.
ಇರ್ತೀರಾ ಕುರಿಗಳ ಜೊತೆಗೆ?
ನಾವು ಕುರಿಯಾಗ ಹ್ಞೂ ಕುರಿಯಾಗ ಇದ್ದು ಜೀವನ ಮಾಡಾಕತ್ತೀವಿ ನೋಡಿ.
ಕುರಿಯಾಗೆ ಇರ್ತೀರಿ ನೀವು?
ಸ್ವಸ್ಥರು ನಾಲ್ಕು ಮಂದಿ ಇದ್ರು ಒಬ್ರು ಇರಂಗಿಲ್ಲ ಊರಾಗ ಊರಾಗ ಸಾಯ್ತಾರೆ.
ಹೌದಾ?
ಹ್ಞೂ, ಏನು ಮಾಡ್ಬೇಕು ನಮಗೆ ಕರ್ಮ ಮಾಡಿ ಏನ್ರಿ ಬೆಳಗೋದ.
ಬೆಳಗಾವರ ಇಲ್ಲೇ ಇರ್ತೀರಿ ನೀವು?
ಹ್ಞೂ, ಇಲ್ಲೇ.
ವರ್ಷವಿಡೀ ಇಲ್ಲೇ ಇರ್ತೀರ
ಹಾಂ, ವರ್ಷವಾರಿ ಇಲ್ಲೇ ಇರ್ತೀವಿ ರೀ ನಾವು.
ಕುರಿಗಳ ಜೊತೆಗೆ ನಿಮ್ಮ ಜೀವನ?
ಹ್ಞೂ, ಕುರಿಗಳ ಜೊತೆಗೆ ನಮ್ಮ ಜೀವನ.
ನಿಮಗೆ ಭಯ ಆಗಲ್ಲ ರಾತ್ರಿ ಎಲ್ಲ?
ಏನು ಭಯ ಆಕತ್ರಿ, ದೇವ್ರ ಕಾಯನ್ ಮ್ಯಾಲ ಅದಾನ. ಭಯ ಭಯ ಬಿಟ್ಕೊಂಡು ಹೋದ್ರ ಜೀವನ ಮಾಡ್ಬೇಕಲ್ರಿ.
ಹೌದಾ? ನಿಮ್ಮಷ್ಟು ಧೈರ್ಯ ಯಾರಿಗೆ ಬರಲ್ಲ ಬಿಡಮ್ಮ, ಯಾಕಂದ್ರೆ
ಅದೇನು ಅಲ್ರಿ, ಭಯ ಪಟ್ಕೊಂಡು ಹೋದ್ನಪ್ಪ ಅಂದ್ರೆ ಜೀವನ ಮಾಡೋದು ಹೆಂಗನ್ರಿ, ಕಷ್ಟ ಆಗೋದಿಲ್ಲ ಏನು. ಏನೋ ನೀನು ಅದಿಯಪ್ಪ ದೇವ್ರ ಅನ್ನೋದೈತಿ, ಮಾಡೋದೈತ್ರಿ ಬಾಳ್ಯಾನ.
ಹೌದೌದ್ರಿ, ಹೌದೌದು, ಹೌದಮ್ಮ, ನಿಮ್ಮಂಥ ಧೈರ್ಯಸ್ಥರಿರ್ಬೇಕು ನೋಡ್ರಿ. ನೋಡಿ ಫ್ರೆಂಡ್ಸ್, ಕುರಿಕಾರರ ಕಷ್ಟ ಏನು ಮತ್ತು ಅವರ ಜೀವನ ಶೈಲಿ ಹೇಗಿರುತ್ತೆ, ಏನೇನೆಲ್ಲ ಫೇಸ್ ಮಾಡ್ತಾರೆ ಅವರು. ನೋಡಿ, ಹೆಣ್ಮಕ್ಳು ಸಮೇತ ಇರುತ್ತಾರೆ ಜೊತೆಯಲ್ಲಿ. ಅವ್ರ ಹೆಣ್ಮಕ್ಳು ಸಿಕ್ಕಾಪಟ್ಟೆ ಧೈರ್ಯವಾಗಿರ್ತಾರೆ, ಅವರೇ ಮೇನ್ ಅವ್ರಿಗೆ. ಯಾಕಂದರೆ ಊಟ ಅಡುಗೆ ಮಾಡಿ ಇಡಬೇಕಲ್ವ ಅವರಿಗೆಲ್ಲ, ಅವರೇ ತುಂಬ ಮೇನಾಗಿರ್ತಾರೆ ಇಲ್ಲಿ ಕುರಿಕಾಯ ಒಂದು ಹಿಂಡಲ್ಲಿ. ಹಾಗೆ ಕುರಿಗಳನ್ನ ಚಿಕ್ಕ ಚಿಕ್ಕ ಮರಿಗಳನ್ನೆಲ್ಲ ನೋಡಿದ್ವಿ, ಎಷ್ಟು ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು ಈ ಒಂದು ವೀಡಿಯೋ ಮಾಡಿದ್ದಕ್ಕೆ, ಅವರ ಜೀವನ ಶೈಲಿನ ತಿಳ್ಕೊಂಡಿದ್ದಕ್ಕೆ. ನಿಮಗೆ ಈ ಒಂದು ಕುರಿಕಾಯರ ಜೀವನ ಶೈಲಿ ಏನು ಅನಿಸ್ತು ಮತ್ತು ಹಾಗೆ ಅವರಿಗೆ ಅಡ್ವೈಸ್ ಏನು ಮಾಡ್ತೀರಾ, ಮುಂದಿನ ವಿಡಿಯೋ ಏನು ಮಾಡ್ಬೇಕನ್ನೋದನ್ನು ಕಮೆಂಟ್ ಮಾಡಿ.
ನೋಡಿ, ಈ ಒಂದು ಕುರಿ ಕಾಯುವಂಥರ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತಂದರೆ ನಿಸ್ವಾರ್ಥವಾಗಿರುತ್ತೆ. ಯಾವುದೇ ಥರ ಯಾರಿಗೂ ಕೂಡ ತೊಂದರೆ ಮಾಡಲ್ಲ. ಯಾಕಂತಂದರೆ ಅವ್ರು ಯಾವಾಗಲೂ ಕೂಡ ಕಾಡಲ್ಲಿ, ಕಾಡು ಮೇಡು ಬೆಟ್ಟ ಗುಡ್ಡಗಳಲ್ಲೇ ಜೀವನ ಮಾಡ್ತಾರೆ. ಈ ಥರ ಹೊಲಗಳಲ್ಲಿ ಜೀವನ ಮಾಡ್ತಾರೆ ಅವರು. ವರ್ಷವಿಡೀ ಇಲ್ಲೇ ಇರ್ತಾರೆ, ಕುರಿಗಳ ಜೊತೆಲೇ ಇರ್ತಾರೆ ಅವರು. ಕುರಿಗಳ ಫೀಲಿಂಗ್ಸ್ ಎಲ್ಲದೂ ಕೂಡ ತಿಳ್ಕೊಂಡಿರ್ತಾರೆ ಅವರು. ಕುರಿಗಳಿಗೆ ಏನಾದರೂ ಹುಷಾರಿಲ್ಲ ಅಂತಂದರೆ ಆ ಊರೇ ಕೂಡ ಟ್ರೀಟ್ಮೆಂಟ್ ಮಾಡ್ತಾರೆ, ಅವರೇ ಅದಕ್ಕೆ ಡಾಕ್ಟ್ರುಗಳು. ತುಂಬಾ ಅಮೇಝಿಂಗ್ ಆಗಿದೆ ಈ ಒಂದು ವಿಡಿಯೋ. ಯಾಕಂತಂದರೆ ಅವರ ಜೀವನ ತುಂಬ ಅತ್ಯದ್ಭುತವಾದದ್ದು. ಯಾಕಂತಂದರೆ ಅಲೆಮಾರಿ ಜೀವನ ಅವ್ರದ್ದು, ಜೀವನವಿಡೀ ಅಲೆಮಾರಿ ಜೀವನವಾಗಿರುತ್ತೆ ಅವ್ರದ್ದು. ನಾವೇನಾದರೂ ಕೇಳೋಕ್ಕೆ ಹೋದರೆ ಆಧುನಿಕ ಯುಗದಲ್ಲಿ ನೀವು ಬೇರೆ ಥರ ಬದಲಾಗಬೇಕಂತಂದರೆ, ಬಟ್ ಅವರು ಅಲ್ಲಿ ಜಾಗ ಇಲ್ಲ ನಮಗೆ, ಎಲ್ಲಿ ಕೂಡ ಮಾಡಲಿಕ್ಕೆ ಈ ಥರ ಆಗಲ್ಲ, ನಾವು ಹೊರಗಡೆ ಬಂದರೆ ನಮ್ಮ ಜೀವನ ನಡೀತಂತಾರೆ. ಕುರಿಗಳು ಕಾಯೋದ್ರಲ್ಲೇ ಅವಲಂಬಿತವಾಗಿರುವಂಥ ಈ ಕುರಿಗಾಯಿಗಳಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ ಎಲ್ಲರಿಗೂ.